ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಮೊದಲನೇದಾಗಿ ನಮ್ಮ ಚಾನಲ್ನ ಯಾರಿಗೆಲ್ಲ ವಿಸಿಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆಲ್ಲ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೆ, ಈ ತಿದ್ದುಪಡಿಗೆ ಡಾಕ್ಯುಮೆಂಟ್ಸ್ಗಳಿಗೆ ಏನೇನು ಬೇಕು, ಅಡ್ರೆಸ್ ಯಾವ ರೀತಿ ಬದಲಾವಣೆ ಮಾಡಿಸ್ಕೊಳ್ಬೇಕು, ಡೆತ್ ಆಗಿದ್ರೆ ಅಂಥವ್ರನ್ನ ಯಾವ ರೀತಿ ಬದಲಾವಣೆ ಮಾಡಬೇಕು, ಅದೇ ರೀತಿ ನೆಕ್ಸ್ಟು ಈ ಒಂದು ಸೊಸೈಟಿಯ ವಿಳಾಸವನ್ನು ಯಾವ ರೀತಿ ಚೇಂಜ್ ಮಾಡಿಸ್ಕೊಳ್ಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ರೇಷನ್ ಕಾರ್ಡ್ಗೆ ಒಂದು ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಅದರಲ್ಲಿ ಹಲವಾರು ರೀತಿಯ ಒಂದು ತಿದ್ದುಪಡಿಗಳು ಇದ್ದಾವೆ. ಮೇಯ್ನ್ ಆಗಿ ಹೆಸರು ಸೇರ್ಪಡೆ ಮಾಡಿಸ್ಕೊಳ್ಳೋದು, ನೆಕ್ಸ್ಟು ಡಿಲೀಟ್ ಮಾಡಿಸುವಂಥದ್ದು, ಡೆತ್ ಆಗಿರೋನ ಡಿಲೀಟ್ ಮಾ ಡಿಲೀಟ್ ಮಾಡಿಸುವಂಥದ್ದು, ಅದೇ ರೀತಿ ಒಂದು ಸೊಸೈಟಿಯ ವಿಳಾಸವನ್ನು ಚೇಂಜ್ ಮಾಡಿಸುವಂಥದ್ದು, ನಿಮ್ಮ ಅಡ್ರೆಸ್ಸನ್ನು ಚೇಂಜ್ ಮಾಡಿಸುವಂಥದ್ದು, ಅದೇ ರೀತಿ ನೆಕ್ಸ್ಟು ಒಂದು ಫೋಟೋವನ್ನು ಬದಲಾವಣೆ ಮಾಡಿಸ್ಕೊಳ್ಳೋದು, ಡೇಟ್ ಆಫ್ ಬರ್ದು ಬದಲಾವಣೆ ಮಾಡಿಸ್ಕೊಳ್ಳೋದು, ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳೋದು, ಗಂಡನ ಹೆಸರು ಚೇಂಜ್ ಮಾಡಿಸ್ಕೊಳ್ಳೋದು, ಇವೆಲ್ಲ ಒಂದು ಬದಲಾವಣೆನ ಅಂದರೆ ಇವೆಲ್ಲ ಒಂದು ತಿದ್ದುಪಡಿಯ ಒಂದು ವಿಧಾನಗಳು ಅಂತಲೇ ಹೇಳ್ಬೋದು. ನೀವು ಏನಾದರೂ ಎಲ್ಲನೂ ಒಟ್ಟಿಗೆ ತಿದ್ದುಪಡಿ ಮಾಡಬೇಕು ಅಂದರೆ ಎಲ್ಲನೂ ಸಹ ಒಂದು ಟಿಕ್ ಮಾರ್ಕ್ ಇರ್ತದೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ಟಿಕ್ ಮಾರ್ಕ್ನ ಸೆಲೆಕ್ಷನ್ ಮಾಡಿಕೊಂಡು ಒಂದೇ ಸರಿ ಮಾಡಬೇಕಾಗುತ್ತೆ, ಅರ್ಥ ಆಯ್ತಾ? ಅದಾಗಿ ರೇಷನ್ ಕಾರ್ಡ್ ಬಂದು ಒಂದು ತಿಂಗಳು ರೇಷನ್ ಕಾರ್ಡ್ ಓಪನೇ ಆಗೋದಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇದರ ಮೊದಲನೇದಾಗಿ ರೇಷನ್ ಕಾರ್ಡ್ಗೆ ಸೇರ್ಪಡೆಗೆ ಏನೆಲ್ಲ ಒಂದು ದಾಖಲಾತಿಗಳು ಬೇಕು, ಏನೆಲ್ಲ ಒಂದು ಪ್ರೊಸೆಸಿಂಗ್ ಇರ್ತದೆ ಅದರಲ್ಲಿ. ಸ್ನೇಹಿತರೆ, ಮೇಯ್ನಾಗಿ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ಸ್ನೇಹಿತರೆ, ಯಾರು ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂಥವ್ರದ್ದು ಆಧಾರ್ ಕಾರ್ಡು, ಕ್ಯಾಸ್ಟು, ಇನ್ಕಮ್ಮು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಆಧಾರ್ ಕಾರ್ಡ್ಗೆ ಕಂಪಲ್ಸರಿಯಾಗಿ ಇರಬೇಕಾಗುತ್ತೆ. ಅದೇ ರೀತಿ ಕ್ಯಾಸ್ಟು ಮತ್ತು ಇನ್ಕಮು ರನ್ನಿಂಗಲ್ಲಿ ಇರಬೇಕಾಗುತ್ತೆ. ಇಷ್ಟು ಒಂದು ಡಾಕ್ಯುಮೆಂಟ್ಸ್ಗಳು ಇದ್ದರೆ ನೀವು ಕೂಡಲೇ ಇಮ್ಮಿಡಿಯೇಟ್ಲಿ ನೀವು ರೇಷನ್ ಕಾರ್ಡ್ಗೆ ಸೇರಿಸಬಹುದು. ಆರು ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿಯಾಗಿ ಇರಲೇಬೇಕು. ಒ ಟಿ ಪಿ ಮೂಲಕನೇ ಆ್ಯಡ್ ಮಾಡಬೇಕಾಗುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸೊ ನೆಕ್ಸ್ಟು ಈ ರೇಷನ್ ಕಾರ್ಡಲ್ಲಿ ಯಾರಾದರೂ ಡೆತ್ ಆಗಿದ್ರೆ ಅಥವಾ ರೇಷನ್ ಕಾರ್ಡಲ್ಲಿ ಯಾರಾದರೂ ಇರ್ತಾರೆ ಅಂಥವ್ರು ಏನಾದರೂ ಡೆತ್ ಆಗಿದ್ರೆ ಅಂಥವ್ರನ್ನ ಯಾವ ರೀತಿ ಡಿಲೀಟ್ ಮಾಡಿಸ್ಬೇಕು? ಸೊ ಅದರ ಮೇಯ್ನಾಗಿ ಡಿಲೀಟ್ ಮಾಡಿಸೋದಕ್ಕೆ ಬರ್ತ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಯಾವ ರೀತಿ ಅಂದರೆ ನೀವು ಸೈಬರಾಗ ತಿದ್ದುಪಡಿಗೆ ಬಿಟ್ಟಾಗ ಇಮಿಡಿಯೇಟ್ಲಿ ಮೀಟ್ ಮಾಡಿ ಅಲ್ಲಿ ಅಪ್ಡೇಟನ್ನು ಯಾರಾದರೂ ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರಾದರೂ ಒಂದು ಯಾರಾದರೂ ಒಬ್ಬರಾದರೂ ಹೋಗ್ಬಿಟ್ಟು ಅಲ್ಲಿ ಅಪ್ಡೇಟ್ ಕೊಟ್ಟು ಅಲ್ಲಿ ಡಿಲೀಟ್ ಮಾಡಿಸ್ಬೇಕಾಗುತ್ತೆ. ಅಲ್ಲೇನು ಡೆತ್ ಸರ್ಟಿಫಿಕೇಟ್ ಏನು ಕೇಳೋದಿಲ್ಲ. ಆ ನಂತರ ನೀವು ಅಕ್ನಾಲೆಜ್ಮೆಂಟ್ನ ತೊಗೊಂಡು ಹೋಗ್ಬಿಟ್ಟು ಫುಡ್ ಆಫೀಸಲ್ಲಿ ಸಬ್ಮಿಟ್ ಮಾಡಬೇಕಾದ್ರೆ ಡೆತ್ ಸರ್ಟಿಫಿಕೇಟ್ ಜೆರಾಕ್ಸನ್ನು ಹಾಕ್ಬಿಟ್ಟು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಈ ಮದುವೆ ಆಗಿ ಹೋಗಿರ್ತಾರಲ್ಲ ಅಂಥವ್ರು ಯಾವ ರೀತಿ ಡಿಲೀಟ್ ಮಾಡಿಸ್ಕೊಳ್ಬೇಕು, ಅಂಥವ್ರು ಯಾವ ರೀತಿ ಸೇರ್ಪಡೆ ಮಾಡಿಸ್ಕೊಳ್ಬೇಕು ರೇಷನ್ ಕಾರ್ಡ್ಗೆ. ಮೇಯ್ನಾಗಿ ಮದುವೆ ಆಗಿ ಹೋಗಿರೋರಿಗೆ ಮೇಯ್ನಾಗಿ ಡಿಲೀಟ್ ಮಾಡಿಸಿ, ಏನೋ ಸಮಸ್ಯೆ ಆಗೋದಿಲ್ಲ. ಡಿಲೀಟ್ ಮಾಡಿಸಿ ಆದಮೇಲೆ ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು ಏನೂ ಆಗೋದಿಲ್ಲ. ಡಿಲೀಟ್ ಮಾಡಿಸಿ ಆಗಿದ ತಕ್ಷಣ ಬೇಕಾದರೆ ನೀವು ಹೊಸ ರೇಷನ್ ಕಾರ್ಡ್ಗೆ ಸೇರ್ಪಡೆಯನ್ನು ಮಾಡಿಸ್ಕೊಳ್ಬಹುದು. ಅದಕ್ಕೆ ಯಾವುದೇ ರೀತಿಯ ದಾಖಲಾತಿಗಳು ಕೇಳೋದಿಲ್ಲ. ಮದುವೆಯಾಗಿ ಹೋಗಿದ್ದಾರೆ ಅಂತ ಜಸ್ಟ್ ಹೇಳಿದ್ರೆ ಸಾಕು, ಡಿಲೀಟ್ ಮಾಡಿಕೊಡ್ತಾರೆ. ಈ ಫೋಟೋ ಬದಲಾವಣೆ, ವಿಳಾಸದ ಬದಲಾವಣೆ, ಗಂಡನ ಹೆಸರು ಚೇಂಜು, ಅದೇ ರೀತಿ ಒಂದು ಸೊಸೈಟಿ ವಿಳಾಸವನ್ನು ಚೇಂಜ್ ಯಾವ ರೀತಿ ಮಾಡಿಸ್ಕೊಳ್ಬೇಕು ಸ್ನೇಹಿತರೆ? ಮೈನಾಗಿ ಇದನ್ನೆಲ್ಲ ನೀವು ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಮೈನಾಗಿ ಆಧಾರ್ ಕಾರ್ಡ್ ಕರೆಕ್ಟ್ ಆಗಿರಬೇಕಾಗುತ್ತೆ. ಆಧಾರ್ ಕಾರ್ಡ್ ಒಂದು ಕರೆಕ್ಟ್ ಆಗಿದ್ರೆ ಇನ್ನು ರೇಷನ್ ಕಾರ್ಡಲ್ಲಿ ಫೋಟೋ, ವಯಸ್ಸು, ಗಂಡನ ಹೆಸರು, ಅಡ್ರೆಸ್ಸು, ಸೊಸೈಟಿ ವಿಳಾಸ ಇದನ್ನೆಲ್ಲನೂ ಸಹ ಆಟೋಮೆಟಿಕ್ಕಾಗಿ ಚೇಂಜ್ ಮಾಡ್ಕೊಳ್ಬಹುದು. ಆಧಾರ್ ಕಾರ್ಡ್ ಕರೆಕ್ಟಾಗಿ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ತಿದ್ದುಪಡಿಗೆ ಬಿಟ್ಟಿದ ತಕ್ಷಣ ಏನು ಮಾಡ್ತೀರಾ ಅಂದರೆ ರೇಷನ್ ಕಾರ್ಡನ್ನು ಹೆಬ್ಬೆಟ್ಟು ಕೊಟ್ಬಿಟ್ಟು ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಅಂದರೆ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅಪ್ಡೇಟ್ ಮಾಡಿಸ್ಕೊಂಡ್ರೆ ಕೂಡಲೇ ಇಮಿಡಿಯೇಟ್ಲಿ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದೇ ರೇಷನ್ ಕಾರ್ಡಲ್ಲೂ ಸಹ ಅದೇ ಥರ ಸೇಮ್ ಟು ಸೇಮ್ ಇರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ರೇಷನ್ ಕಾರ್ಡಲ್ಲಿ ಕುತ್ಕೊಂಡು ಟೈಪ್ ಮಾಡುವಂಥ ಕೆಲಸಗಳು ಏನೂ ಇರೋದಿಲ್ಲ. ಜಸ್ಟು ಡೇಟಾವನ್ನು ಎಂಟ್ರಿ ಮಾಡಿ ನೆಕ್ಸ್ಟು ಸ್ಟೆಪ್ಗಳನ್ನ ಕೊಟ್ಟರೆ ಆಟೋಮೆಟಿಕ್ಕಾಗಿ ಅದು ತೊಗೊಳ್ಳುತ್ತೆ. ಅಂದರೆ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದೇ ನಿಮಗೆ ಒಂದು ರೇಷನ್ ಕಾರ್ಡ್ಗೆ ಬರುವಂಥದ್ದು. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಈ ವಿಡಿಯೋದ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ಪ್ರತಿಯೊಬ್ಬರಿಗೂ ಸಹ ಯೂಸ್ಫುಲ್ ಆಗುತ್ತೆ. ಕೂಡಲೇ ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.